ಅಮ್ಮ, ಈ ಕಡೆ ಹೇಳಿ, ಏನು ಪ್ರಾಬ್ಲಮ್ ಹೇಳಿ ನಿಮ್ಮದು.
ಹೋಗು ಖಾಲಿ ಮಾಡಿಕೊಂಡು, ನೀನೇನು ಇಲ್ಲಿ ಇರ್ಕೂಡ್ದು, ನನ್ನ ಮಕ್ಕಳನ್ನ ಸ್ಥಾಪಿಸ್ತೀಯ ಅಂದರೆ ಮಗಳನ್ನ ಏನಕ್ಕಪ್ಪ ಒಬ್ರ ಮನೆ ಕಟ್ಕೊಟ್ಟಿರೋದು?
ಹ್ಞೂ ಹ್ಞೂ
ಆ ಹುಡುಗಿ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟವಳೆ, ಏನೋ ಚೀಟಿಂಗ್ ಕೇಸ್ ಅಂತೆ.
ಹ್ಞೂ
ನನಗೆ ಅವಳಿಗೆ ವೆಂಕಟೇಶ್ ಮೂವರೆಗೂ ಹಾಕ್ಬಿಟ್ಟಿದ್ಲು.
ಹ್ಞೂ
ಅಮ್ಮ, ನಿಮ್ಮ ಹೆಸರೇನಮ್ಮ?
ಚಂದ್ರಮ್ಮ.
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 ಎಲ್ಲಿರೋದಮ್ಮ ನೀವು?
ಉತ್ರಳ್ಳಿ ಮ ನಾಡು.
ಉತ್ತರಳ್ಳಿ. ನಿಮ್ಮ ಮಗನ ಹೆಸರೇನಮ್ಮ?
ವೇಲಾಯುಧ.
ವೇಲಾಯುಧ. ಎಷ್ಟು ಜನ ಮಕ್ಕಳು?
ಎರಡು ಗಂಡು ಒಂದು ಹೆಣ್ಣು.
ನೀವು ನೀವೆಲ್ಲ ಯಾರ ಮನೆ ಇದ್ದೀರಾ?
ಅವನ ಮನೆಗೆ ಹುಟ್ಟಿದಾಗಿಂದ ಇರೋದು.
ನೀವು ತೊಂದರೆ ಕೊಡ್ತಾ ಇರೋದು ಏನು ತೊಂದರೆ ಕೊಡ್ತಾರೆ ನಿಮಗೆ?
ಹೋಗು ಖಾಲಿ ಮಾಡಿಕೊಂಡು, ನೀನು ನೀನು ಇದೆಲ್ಲ ನೀನು ಹಿಂಗಿರ್ಬಾರ್ದು,
ಹ್ಞೂ ಹ್ಞೂ
ಹ್ಞೂ
ನಿನ್ನ ಮಗನನ್ನೇ ನನ್ನ ಮಕ್ಕಳು ಸ್ಥಾಪಿಸ್ತೀಯ ಅಂದರೆ ನೀನು ಯಾಕೆ ಸ್ಥಾಪಿಸ್ತೀಯ ಅವನ್ನ? ನಾ ಅವಳು ಏನಾದ್ರೆಲ್ಲ ಎತ್ತಿ ಬಿಸಾಕಿದ್ಲು ಮನೆ ಮುಂದೆ.
ಹ್ಞೂ
ಪರಕೆ ಚಪ್ಪಲಿ ಎಲ್ಲ ಎಳ್ಕೊಂಬಂದು ಬಾಗಿಲು ಮುಂದೆ ಬಿಟ್ಬಿಟ್ಟು ಅವಳ್ದು ಏನೇನೋ ತಗೊಂಬಂದು ಅಲ್ಲಿ ಬಿಸಾಕ್ಬಿಟ್ಟಿದ್ಲು.
ಇಲ್ಲಮ್ಮ, ಈಗ ಅವ್ರಿಗೆ ಏನು ಇಲ್ವಾ? ನಿರ್ಗತಿಕರ ಅಥವಾ ಚೆನ್ನಾಗಿದ್ದಾರಾ?
ಚೆನ್ನಾಗಿದ್ದಾರಪ್ಪ, ಏನಿಲ್ಲ.
ಎಷ್ಟು ಬರುತ್ತೆ ಬಾಡಿಗೆ?
ಬಾಡಿಗೆ ಒಂದು ನಲ್ವತ್ತೈದು ಸಾವಿರ, ಅದೊಂದು ಇಪ್ಪತ್ತೈದು ಮೂವತ್ತು ಬರ್ತದೆ ಡ್ಯಾನ್ಸ್ ಕ್ಲಾಸ್ದು.
ಹ್ಞೂ ಹ್ಞೂ ಹ್ಞೂ
ರಾಜಾಜಿನಗರದಾಗ ಅವ್ರ ಅಮ್ಮವ್ರ ಸೈಡ್ ಕೊಟ್ಟಿದ್ರು.
ಹ್ಞೂ
ನಮ್ಮ ಹುಡುಗ ಮೂರು ಅಂತಸ್ತು ಕಟ್ಕೊಟ್ಟವನೆ, ಅದು ಒಂದು ಲಕ್ಷ ರೂಪಾಯಿ ಬರ್ತದೆ.
ಹ್ಞೂ ಹ್ಞೂ ಬಾಡಿಗೆ.
ಅಮ್ಮ, ಈಗ ನಿಮಗೆ ಏನಾಗಬೇಕಮ್ಮ ಈಗ?
ನನ್ಗೆ ನನಗೇನು ಬೇಡಪ್ಪ, ಆ ಮನೆಗೆ ಇರಬೇಕು, ದೀಪ ಹಾಕಬೇಕು, ನೀರು ಬಿಡಬೇಕು.
ಹ್ಞೂ
ಇಲ್ವಾ ನನಗೆಲ್ಲನ ಒಂದು ಬೋಗಿಗೆ ಮನೆ ಹಾಕ್ಕೊಡ್ಲಿ, ನನ್ನ ಜೀವನಕ್ಕೆ ಏನಾನ ಬ್ಯಾಂಕಾಗ ಹಾಕಲಿ.
ಊಟ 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 ಯಾರು ಹಾಕ್ತಾರೆ ನಿಮಗೆ?
ನಾ ಆವತ್ತಿಂದ ಇವತ್ತವರೆಗೂ ನಾನೇ ಮಾಡ್ಕೊತೀನಿ.
ಈಗ ನಿಮ್ಗೆ ಅಲ್ಲಿ ಕರೆಂಟು ನೀರು ಕೊಡ್ತಾ ಇಲ್ವಾ?
ಎಲ್ಲ ಒಂದು ತಿಂಗಳು ಆಯ್ತಪ್ಪ.
ಏ ಒಡೆಯೋದು ಬಡಿಯೋದು ಮಾಡ್ತಾರಾ?
ಅವನು ಚಿಕ್ಕ ಮಗ, ಮೊಮ್ಮಗ ಏನು ಮಾಡ್ದ, ಯಾವ ಅವ್ರ ಅಪ್ಪ ಬಂದಿದ್ದ, ಏನಪ್ಪ ನಿನ್ನ ಮಗಳು ಹಿಂಗೆಲ್ಲ ಬರ್ತಾನಂತ ಆ ಹುಡುಗ ಒಳಗ್ಲಿಂದ ತಳ್ಳಿ ಈಚೆ ತಂದು ಬಿಟ್ಬಿಟ್ಟ.
ಹ್ಞೂ ಹ್ಞೂ ಹ್ಞೂ
ಹೋಗು ನೀನು ಬರಬೇಡ ಇಲ್ಲಿ ಅಂತ.
ಹ್ಞೂ
ನಿನಗೇನೋ ಬಂತು ಇಷ್ಟೆಲ್ಲ ಮಾಡ್ತಾರೆ, ನಿನಗೇನು ಕೇಳೋದಕ್ಕಾಗ್ಲಿಲ್ವನ ಅಂತ ಅವನು ಗಪ್ಚಿಪ್ ಅಂತ ಆಗ್ಬಿಟ್ಟ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಪೊಲೀಸ್ ಸ್ಟೇಷನ್ಗೆ ಹೋದೆ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಬಂದೆ.
ಹ್ಞೂ
ಹೋಗಿ ಪೊಲೀಸ್ ಸ್ಟೇಷನ್ ಅಂತವೆಲ್ಲ ವೈದ್ಯ, ನಿನ್ಗೆ ಅಷ್ಟು ಕೊಬ್ಬ, ನಿನ್ಗೇನು ದೊಡ್ಡ ರೋಗ ಬಂದಿರೋದು, ಹೋಗಿ ನಿನ್ನ ಮಗಳ ಮನೆಗೆ, ಹೋಗಿ ನಿನ್ನ ಮಗನ ಮನೆಗೆ.
ಹ್ಞೂ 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 ಯಾರು ಹಂಗೆ ಹೇಳಿದ್ದು?
ಅವಳೇ ಸೊಸೆ
ಯಾರವಳು? ನಿಮ್ಮ ಸೊಸೆ
ಹೆಸರು, ಅವ್ರ ಹೆಸರು ಅವ್ರ ಹೆಸ್ರೇನಮ್ಮ?
ಹಾಂ ಸಂಗೀತ.
ಸಂಗೀತ ಅಂದ್ಬಿಟ್ಟು.
ಸಂಗೀತ.
ಹಾಂ.
ಹೋಗಿ ನಿನ್ಗೇನೇ ಹಕ್ಕೈತೆ, ನನ್ನ ಗಂಡ ಸಂಪಾದಿಸಿದ್, ನಿನ್ನ ಗಂಡನೂ ಸಂಪಾದಿಸಲಿಲ್ಲ, ನಿನ್ನ ಮಗ ನಿನ್ನ ಮಗನೂ ಇಲ್ಲ, ನಿನ್ನ ಗಂಡನೂ ಇಲ್ಲ, ಹೋಗಿ ನಿನ್ಗೇನೈತೆ ಹಕ್ಕಂತ ಪೊಲೀಸ್ ಸ್ಟೇಷನಾಗ ಹಂಗೆ ಕೇಳ್ತಾರೆ.
ಹ್ಞೂ
ಅಮ್ಮ ನಿನ್ಗೇನೋ ಹಕ್ಕಿಲ್ಲ ಕಣಮ್ಮ, ಹೋಗು ಖಾಲಿ
ಹ್ಞೂ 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 ಹ್ಞೂ
ಯಾರು ಯಾರು ಹಂಗಂದಿದ್ದು?
ಮಾಡು ಆ ಪೊಲೀಸಮ್ಮ,
ಪೊಲೀಸಮ್ಮ. ಹಾಂ ಹಾಂ ಹಾಂ.
ಪೊಲೀಸಮ್ಮ ಯಾರು? ಪೊಲೀಸಮ್ಮ ಯಾರು?
ಸಬ್ ಇನ್ಸ್ಪೆಕ್ಟ್ರ್ ಏನೋ ಒಳಗೆ ಕುಂತವ್ರಲ್ಲ ಅವರು.
ಹಾಂ, ಏನಂತ ಏನಂದ್ರು ಅವರು?
ಹೋಗು, ನಿನ್ಗೇನೋ ಹಕ್ಕಿಲ್ಲ, ಹೋಗು, ಎಲ್ಲನ ನಿನ್ನ ಮಗನ ಮನೆಗೆ ಹೋಗು, ನಿನ್ನ ಸೊಸೆ ಮನೆಗೆ, ನಿಮ್ಮ ಅಳಿಯನ ಮನೆಗೆ ಹೋಗು, ಯಾಕೆ ಇಲ್ಲಿದ್ದೀಯ?
ಎಲ್ಲಿಗೋಗ್ಬೇಕಂತೆ? ಹಾಂ ಹಾಂ
ನಾನು ಹೋಗಲ್ಲಮ್ಮ, ನನ್ನ ಮಗನ ಮನೆಗೂ ಹೋಗಲ್ಲ, ನನ್ನ ಮಗಳ ಮನೆಗೂ ಹೋಗಲ್ಲ, ಸತ್ತರೆ ನಾನು ಅಲ್ಲೇ ಸಾಯ್ತು, ನನ್ನ ಮಗ ನನಗಂತ ಕಟ್ಕೊಟ್ಟಿರೋದು ಈ ಮನೆ ಅಂತ ಹೇಳಿದೆ.
ಹಾಂ. ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಏನಂದರು, ಇವ್ ದೊಡ್ಡ ರೋಗ ಬಂದ್ಬಿಟ್ಟೈತೆ, ಇವಳು ಹೊತ್ಕೊಂಡು ಹೋಗ್ಬೇಕು. ನಾನಂದೆ, ದೇವ್ರು ಯಾರ ಕಡೆ ಇದ್ದಾನೋ ಅವ್ನಿಗೆ ಮಾಡ್ತಾನೆ ಅಂತಂದರೆ, ಓ ಹೌದೌದು, ನಿನ್ನ ನೂರು ಇನ್ನೂರು ವರ್ಷ ಇರಬೇಕು, ಯಾಕಂದರೆ ಅಳಿಯ ಮಗಳು ತುಟ್ಟೂರು ಹೋಯ್ತಾರಲ್ಲ, ಎಗರು ಬಿದ್ದು ಆಕ್ಸಿಡೆಂಟ್ ಆಗಿ ಸಾಯಿ, ಅವನು ಸಾಯಬೇಕು, ಮತ್ತು ಮಗನು ಸಾಯಬೇಕು, ಅದನ್ನ ನೀನು ನೋಡಬೇಕು ಅಂದರು.
ಹ್ಞೂ
ಅದಕ್ಕೆ ನಾನಂದೆ, ನನ್ಗೆ ಯಾಕೆ, ನಾನು ಯಾರಿಗೂ ಅನ್ಯಾಯ ಮಾಡಿಲ್ಲ ಇಷ್ಟವರೆಗೂ, ನೀನು ಮಾಡ್ತಾ ಇದ್ದೆ ನಿನ್ಗೆ ಆಯ್ತದೆ ಅಷ್ಟೊಂದು ಅಂತ ಕೇಳಿದೆ ಕಣಪ್ಪ.
ಹ್ಞೂ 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 ಹ್ಞೂ
ಅವ್ರನ್ನ ಯಾಕಪ್ಪ ಎಳಿಬೇಕು, ಪಾಪ ಇವಾಗಲೇ ಅವನು ಕಾಯಿಲೆ.
ಹ್ಞೂ.
ಈಗ ಒಂದು ಎರಡು ಮೂರು ಲಕ್ಷ ಬಾಡಿಗೆ ಬರ್ತದ್ರಾ?
ಅಳ್ಬೇಡ ಅಳ್ಬೇಡಿ ಅಳ್ಬೇಡಿ ಅಳ್ಬೇಡ ಅಳ್ಬೇಡಿ ಬಿಡಮ್ಮ, ನಾವಿದ್ದೀವಿ ನೋಡಮ್ಮ, ನಮ್ಮ ಸಂಸ್ಥೆ ಇದೆ ನಿಮ್ಮ ಜೊತೆಗೆ, ಅರ್ಥ ಆಯ್ತಾ?
ಹ್ಞೂ
ಅಳೋಕೆ ಹೋಗ್ಬೇಡಿ. ಏನೋ ತೊಂದರೆ ಆದರೆ ನಮ್ಮ ನಂಬರ್ ಕೊಟ್ಟಿರ್ತೀವಿ, ಫೋನ್ ಮಾಡಿ. ರಾತ್ರಿ ಹನ್ನೆರಡು ಗಂಟೆ ನಿಮ್ಗೆ ತೊಂದರೆ ಕೊಟ್ಟರು ಅಂದ್ರೆ ಫೋನ್ ಮಾಡಿ, ಆಯ್ತಾ? ನಾವು ಸ್ಟೇಷನ್ಗೆ ಬಂದು ಸ್ಟೇಷನ್ಗೆ ಬಂದು ಮಾತಾಡಿ, ಡಿ ಸಿ ಪಿ ಹತ್ರನೂ ಮಾತಾಡ್ತೀವಿ, ಕಮಿಷನರ್ ಹತ್ರನೂ ಮಾತಾಡ್ತೀವಿ, ನಿಮಗೆ ನ್ಯಾಯ ದೊರಕಿಸ್ಕೊಡ್ತೀವಿ, ಆಯ್ತಾ?
ಸರಿ ಸರಿ.
ನೀವು ಯಾವುದೇ ಕಾರಣಕ್ಕೂ ಅಳೋಕೆ ಹೋಗಬೇಡಿ, ಏನಿದ್ರು ನಾವು ಫೋನ್ ಮಾಡಿ.
ಇವಾಗ ಈಗ ಅವ್ರಿಗೆ ಒಂದು ಎರಡು ಮೂರು ಲಕ್ಷ ಗಂಟ ಬಾಡಿಗೆ ಬರುತ್ತಾ?
ಇಲ್ಲಿ ಎಂಬತ್ತೇನೋ ಬರ್ತದೆ, ಅಲ್ಲಿ ಒಂದು ಲಕ್ಷ ರೂಪಾಯಿ ಬರ್ತದೆ.
ಅದೇ ಒಂದು ಒಂದು
ಕಾಫಿ ಎಸ್ಟೇಟು ಹೋಗ, ಅಲ್ಲಿನೂ ಒಂದು ವರ್ಷ ಆಯ್ತ.
ಹ್ಞೂ.
ಹಿಂಗೆಲ್ಲ ಇವಳು ಒಂದು ಪೈಸಾನು ಕೊಡೋಕೆ ಬಿಡಲ್ಲ ಅಂದ್ಬಿಟ್ಟು ಮೂರು ತಿಂಗಳು ಇರಮ್ಮ ಅಲ್ಲಿ ಹೋಗಿ ತೋಟದಾಗ ನಿನ್ಗೆ ಒಡವೆ ಮಾಡ್ಸಾಕ್ತೀನಿ ಅಂದ. ಸರಿ ಅಂತ ಒಂದು ಮೂರು ತಿಂಗಳಿದ್ದೆ, ಆಮ್ಯಾಕೆ ಒಂದು ವರ್ಷನೇ ಇದ್ದೆ. ದುಡ್ಡೆಲ್ಲ ಬಂತು. ಬಂದಿದ ತಕ್ಷಣ ಆವತ್ತು ದುಡ್ಡು ಬಂದೈತೆ ಕಣೆ, ಅಮ್ಮನಿಗೆ ಒಂದು ಹತ್ತು ಸಾವಿರನೂ ಒಡವೆ ಮಾಡ್ಸಾಕ್ಬಿಡೋಣ, ಏನೂ ಇಲ್ಲ ಅಮ್ಮನಿಗೆ ಅಂತ ಹೇಳಿದ್ರು.
ಹ್ಞೂ.
ತೆಗೆದು ನೋಡು, ಒಂದು ಹದಿನೈದು ದಿನ ಅವನ ಪಾಪ ಮೈ ಹುಷಾರಿಲ್ಲ ಅವನಿಗೆ ಅಂತ ಅವನ ಜಗಳ ಎಳೆದು ಅದನ್ನು ಮಾಡಿಸ್ಕೊಡೋಕ್ಕೆ ಬಿಡಲಿಲ್ಲ.
ಅದೆಲ್ಲಮ್ಮ, ಇವಾಗ ನೀವು ಡೈಲಿ ಚಿತ್ರಹಿಂಸೆ ಕೊಡ್ತಾರಾ?
ಡೈಲಿ ಏನೂ ಇಲ್ಲ ಇವಾಗ, ಕರೆಂಟ್ ಇಲ್ಲ, ನೀರಿಲ್ಲ, ನೀರಿಲ್ಲ.
ಹಾಂ. ಕರೆಂಟ್ ಇಲ್ಲ, ನೀರಿಲ್ಲ ಇವಾಗ, ನೀರಿಲ್ಲ.
ಹೋಗ್ತಾ ಬರ್ತಾ ಆ ಹುಡುಗಿ ಉಗೀತದಪ್ಪ ನನ್ನ ನೋಡಿ.
ಏನಂತ ಏನಂತ ಬೈಯುತ್ತೆ ಹೇಳಿ,
ಯಾರು
ಮೊಮ್ಮಗ ಮೊಮ್ಮಗಳಾ?
ಏನಂತ ಬೈಯುತ್ತೆ?
ಮೊಮ್ಮ ಏನಂತ ಬೈಯುತ್ತೆ?
ಮೊಮ್ಮಗಳು ಒಳಗೊಳಗೆ ಬೈಕೊಂಡು, ಯಾವತ್ತು ಏಕಾದಶಿ ದಿನ ಅಲ್ಲಿ ನಿಂತ್ಕೊಂಡು ಗೋಡೆ ತಾವು ನೋಡ್ತಾ ಇದ್ರೆ ಉಗಿದ್ಬಿಟ್ಟು ಹೋಯ್ತಾಳೆ.
ಹ್ಞೂ. ನನಗೆ ನಿಜ ಹೇಳ್ಬೇಕಮ್ಮ, ಸುಳ್ಳು ಹೇಳಬಾರ್ದು, ಸತ್ಯ ಹೇಳಬೇಕು.
ನಿಜ, ನಾನು ಸುಳ್ಳು ಗಿಳ್ಳು ಹೇಳಲ್ಲ.
ಏನಂತ ಬೈದ್ರು ಅಂತ ಹೇಳಿ.
ಅದೇ ಆ ಹುಡುಗಿ ಮೆಲ್ಲಗೆ ಬೈಕೊಂಡ್ಲದು ಏನೋ ನನ್ನ ಕಿವಿ ಕೇಳಿಸಲ್ಲ, ಉಗ್ದಿದ್ದು ಮಾತ್ರ ನಿಜ.
ಹಾಂ.
ಆಮ್ಯಾಕೆ ಆ ಹುಡುಗ.